ಬಿಜೆಪಿಯವರು ಅವರು ಹಣೆ ಬರೋಕ್ಕೆ ವರ್ಷ ಕಲೆಕ್ಟ್ ಮಾಡ್ತಾರಲ್ಲ ಈಗ ಇಳಿಕೆ ಮಾಡಿಸಿರೋದು ಹೆಚ್ಚು ಕಮ್ಮಿ ಅವರೇ ಹೇಳಿರೋದು ಎರಡು ಲಕ್ಷ ಚಿಳ್ರೆ ಕೋಟಿ ಕಮ್ಮಿ ಆಗುತ್ತೆ ನಮಗೆ ಹೊರೆ ಆಗುತ್ತೆ ಅಂತ ಹೇಳಿ ಈ ಹೊರೆ ಆಗುತ್ತಲ್ಲ ಕರ್ನಾಟಕ ರಾಜ್ಯದಿಂದ ಬೇವರು ಸುರಿಸಿ ಹಗಲು ರಾತ್ರಿ ದುಡಿದು ಹೈಯೆಸ್ಟು ಸುಮಾರು ಹನ್ನೊಂದು ಲಕ್ಷ ಕೋಟಿನ ತೆರಿಗೆಯನ್ನು ನಾವು ಕೊಡ್ತೀವಲ್ಲ ಅದ್ರ ಬಗ್ಗೆ ಏನಾರು ಯೋಚನೆ ಮಾಡಿದಾರ ನಮಗೆ ಎಷ್ಟು ಪರ್ಸೆಂಟ್ ಬರುತ್ತೆ ಅದರಲ್ಲಿ ಅದನ್ನೇ ಯೋಚನೆ ಮಾಡಬೇಕು ಇವ್ರ ಸಂಭ್ರಮ ಏನು ಇದ್ದಾರಲ್ಲ ಇವ್ ಇವ್ರು ನಿಜವಾಗ್ಲೂ ಹೇಳ್ತೀನಿ ನಾಚಿಕೆ ಆಗಬೇಕು ಬೀದಿಯಲ್ಲಿ ಬಂದು ಸ್ವೀಟ್ ತಿನ್ನಿಸ್ತಾರಲ್ಲ ಅದು ನಿಜ ಹೇಳಬೇಕಂದ್ರೆ ಟ್ಯಾಕ್ಸ್ದಾರರಿಗೆ ಅದು ವಿಷ ಅಂತ ಹೇಳಿದರೆ ತಪ್ಪಾಗ್ಲಾರ್ದು ಯಾಕೆ ಅಂತ ಹೇಳಿದರೆ ಡಿವೈಡ್ ಮಾಡಿ ಒಂದು ಕೋಟಿ ನಲ್ವತ್ತು ಲಕ್ಷ ಸಾರಿ ನೂರ ನಲ್ವತ್ತು ಕೋಟಿ ಜನರು ಇದಾರೆ ನಲ್ವತ್ತೆರಡು ನಲವತ್ತ್ಮೂರು ಕೋಟಿ ಐವತ್ತೇಳು ರೂಪಾಯಿ ಬರುತ್ತೆ ರೀ ಐವತ್ತೇಳು ರೂಪಾಯಿ ನಮಗೆ ಎರಡು ಸಾವಿರ ರೂಪಾಯಿ ಗ್ಯಾರಂಟಿ ಕೊಡ್ತೀವಲ್ಲ ಅದರೊಳಗೆ ಇವರು ವರ್ಷ ಹೇಳ್ತಾರಲ್ಲ ಅದರೊಳಗೆ ಒಂದು ಸತಿದು ಐವತ್ತೇಳು ರೂಪಾಯಿ ಕೊಟ್ಟರೆ ಸಾಕು ಫಸ್ಟ್ ಲೆಕ್ಕ ತಗೋಬೇಕು ಇವರು ಆಚರಣೆ ಮಾಡೋದು ಹಿಂದೂ ಮುಸ್ಲಿಮ್ ಜೊತೆಗೆ ಗಲಾಟೆ ಮಾಡಿಸೋದು ಯಾವ್ದಾದ್ರು ಪ್ರಗತಿ ಕೊಟ್ಟಿದ್ದಾರಾ ಏನಾದರೂ ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರು ಶಿವಮೊಗ್ಗದಲ್ಲಿ ಭಾಳ ಸ್ವೀಟನ್ನು ಹಾಕಿ ಏನೋ ಭಾಳ ದೊಡ್ಡ ಅವ್ರು ಅವರು ಯಾವುದೋ ಒಂದು ಲೋಕಲಲ್ಲಿದ್ದಾರೆ ಮಾನ ಮರ್ಯಾದೆ ಇರಬೇಕು ಅವ್ರ ಮನೆ ಡ್ರೈವರು ಕೂಡ ಸಿದ್ದರಾಮಯ್ಯ ಅವ್ರು ಕೊಡ್ತಕ್ಕಂಥ ಅನ್ನ ಭಾಗ್ಯದಲ್ಲಿ ಬದುಕ್ತಾ ಇದ್ದಾರೆ ಸಹಕಾರ ಆಗ್ತಾ ಇದೆ ಬದುಕ್ತಾ ಇದ್ದಾರೆ ಅಂತ ಹೇಳಕ್ಕೆ ಹೋಗಲ್ಲ ಯಾಕೆಂದರೆ ದುಡಿಯುವಂಥ ಶಕ್ತಿ ಇದೆ ಎರಡು ಸಾವಿರ ರೂಪಾಯಿ ಕೊಡೋದು ಗೃಹ ಲಕ್ಷ್ಮಿಯಲ್ಲೂ ಕೂಡ ಇದೆ ಅವ್ರ ಮನೆಯಲ್ಲಿ ಬೆಳಕಿರ್ಬೋದು ಅವ್ರ ಡ್ರೈವರ್ ಮನೇಲಿ ಬೆಳಕಿರಲಿಲ್ಲ ಅದು ಬೆಳಕು ಮಾಡಿದವರು ಯಾರು ಅಂದ್ರೆ ಫ್ರೀಯಾಗಿ ಅವರು ಇದಕ್ಕೆ ಸಂಭ್ರಮ ಮಾಡಬೇಕಾಗ್ತದೆ ಆದರೆ ಒಂದು ಹೇಳ್ತೀನಿ ಕೇಳಿ ಇದೆಲ್ಲ ಪ್ಲ್ಯಾನ್ಡು ನೀವು ಇದನ್ನು ಭಾಳ ಸೂಕ್ಷ್ಮವಾಗಿ ತೊಗೊಳ್ಳಿ ಎಲ್ಲ ಎಮ್ ಪಿ ಸಿಗೂ ಕೂಡ ನನಗೆ ಬಂದಿರತಕ್ಕಂಥ ಮಾಹಿತಿ ನೀವು ಎಲ್ಲ ಒಗ್ಗಟ್ಟಾಗಿ ಸೇರಿ ಅವರು ಹೋಗಿದ್ದಾರೆ ಕಟ್ ಮಾಡಿ ದುಡ್ಡು ಕೊಡಬೇಡಿ ಕರ್ನಾಟಕಕ್ಕೆ ನಮಗೆ ರಾಜಕೀಯವಾಗಿ ಅವ್ರನ್ನ ಎದುರಿಸೋಕ್ಕೆ ಆಗ್ತಾಯಿಲ್ಲ ನೀವೇನಾದ್ರೂ ಫೈನಾನ್ಷಿಯಲಿ ತೊಂದರೆ ಕೊಟ್ಟರೆ ಮಾತ್ರ ಇವರಿಗೆ ನಾವು ಬೀದಿಗೆ ಬಂದು ಹೋರಾಟ ಮಾಡ್ಬೋದು ಆದರೆ ಯಾಕೆಂದರೆ ಯಾರೂ ಅಲ್ಲಿ ಏನೂ ನಡೀತಾ ಇಲ್ಲ ನಾವು ಏನು ಇಲ್ಲ ಯಾಕೆಂದರೆ ಇವ್ರು ಮಾಡಿರೋದು ಹೋಲಿಸು ಇವರಿಗೆ ನಲ್ವತ್ತು ಪರ್ಸೆಂಟ್ ಸಗಣಿ ತಿಂದ ಅಭ್ಯಾಸ ಇವಾಗ ಸಿಗ್ತಾ ಇಲ್ಲ ಅದಕ್ಕೆ ನಾನು ಹೇಳ್ತಾ ಇದ್ದೇನೆ ಹಾಂ ಕರ್ನಾಟಕದ ಕರ್ನಾಟಕದ ಎಂ ಪಿಗಳು ದುಡ್ಡು ಕೊಡಬೇಡಿ ಅಂತ ಹೇಳಿ ಹೇಳಿದ್ದಾರೆ ಹೇಳ್ತೀನಿ ಕೇಳಿ ಅಲ್ಲ ತೊಂದರೆ ಕೊಡಬೇಕು ನೀವು ಮಾಧ್ಯಮದವ್ರು ಇದನ್ನೆಲ್ಲ ಲೆಕ್ಕ ಮಾಡಿ ಚರ್ಚೆ ಮಾಡಿಸ್ಬೇಕು ತಜ್ಞರ ಜೊತೆಗೆ ಚರ್ಚೆ ಮಾಡಿಸ್ಬೇಕು ನಾನೇನೋ ಒಂದು ಪಕ್ಷದಲ್ಲಿ ಬಿ ಜೆ ಪಿನ ವಿರೋಧ ಮಾಡ್ತೀನಿ ನನ್ನ ಹೇಳಿಕೆಗಳನ್ನು ನೀವು ಹಾಕ್ತೀರಿ ಒಂಥರ ಕೇಳ್ತೀರಿ ನಾನು ಉತ್ತರ ಕೊಡ್ತೀನಿ ಕರೆಕ್ಟಾಗಿ ತಜ್ಞರದ್ದು ತಗೊಳ್ಳಿ ಜನರು ಬೆವರು ಆಮೇಲೆ ನಾನು ಹೇಳ್ತಾ ಇದ್ದೀನಿ ನೀವು ಬೆವರು ಸುರಿಸಿ ನೀವು ಸಂಬಳಕ್ಕೆ ಬರ್ತದಲ್ಲ ನೀವು ಇದ್ದೀರಿ ಆಯಿತು ಏನು ಏನು ಭಾಳ ಚೀಪ್ ಮಾಡಿದ್ರಂತ ಇಡ್ಲಿ ಸಾಂಬಾರು ಚೀಪ್ ಚೀಪ್ ಆಯ್ತಂತ ಜನರಿಗೆ ಕಮ್ಮಿ ಮಾಡಿದಾರಂತ ಅಂತ ಇವ್ರ ಮುಖಕ್ಕೆ ಟ್ಯಾಕ್ಸೇ ಇರಲಿಲ್ಲ ರೀ ಆರಾಮಾಗಿ ರೀ ಜಿ ಎಸ್ ಟಿ ಬರೋಕ್ಕಿಂತ ಇವರೇ ದಿ ಜಿ ಎಸ್ ಟಿ ದ್ವೇಷ ಮಾಡಿದವರು ಇವರೇ ಜಿ ಎಸ್ ಟಿ ಬೇಡ ಅಂದವರು ಮನ್ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿದ್ದಾಗ ಇದೇ ನರೇಂದ್ರ ಮೋದಿಯವರು ಎಷ್ಟು ಕಡೆಗೆ ಭಾಷಣ ಮಾಡಿಲ್ಲ ನಾನೇನಾದ್ರೂ ಪ್ರಧಾನಮಂತ್ರಿ ಆಗಿಬಿಟ್ರೆ ಹಾಗೆ ಏನು ಆ ಡಾಲರ್ನಂತೂ ಏನು ಹಾಗೆ ರೋಡ್ ರೋಡಲ್ಲಿ ಹಾರಿಸ್ಬಿಡ್ತಾರಂತೆ ಎಲ್ಲ ಎಲ್ಲ ಎಲ್ಲಿ ಎಲ್ಲ ಇತ್ತು ಯಾರು ನಿಮ್ಮ ಜೋಬಲ್ಲಿ ಇತ್ತಂತ ಡಾಲರ್ಸ್ ಇದೆಯಾ ಎಲ್ಲ ಡಾಲರ್ಸಲ್ಲೇ ಓಡಾಡ್ತಾ ಇದ್ದೀರ ನೀವು ಸಿ ಡಿಮಾನಿಟೈಸೇಷನ್ ಜನರನ್ನ ಬೀದಿ ಪಾಲ್ ಮಾಡ್ತು ಇವರು ಏನೋ ಭೇಟಿ ಪಡಾವೋ ಬೇಟಿ ಬಚಾವೋ ಯಾರು ದುಡ್ಡು ಏನು ಸರ್ಕಾರದವ್ರು ಕೊಟ್ಟಿದ್ದಾರಾ ಸರ್ಕಾರದವ್ರು ಎಲ್ಲರಿಗೂ ಕೊಟ್ಟಿದ್ದಾರೆ ನಿಮಗೆ ಭೇಟಿ ಪಡಾವೋಗೆ ಫೋಟೋ ಯಾರ್ದು ಹಾಕಿರ್ತಾರೆ ಬಿ ಜೆ ಪಿ ನರೇಂದ್ರ ಮೋದಿ ಅವ್ರದ್ದು ಹೌದಾ ಸ್ವಚ್ಛ ಭಾರತ ಮಹಾತ್ಮ ಗಾಂಧಿಯವ್ರು ಹೇಳಿರೋದು ನಿಮ್ಮನೆ ಕಸ ನಿಮ್ಮ ಕಸಮರಿಗೆ ನೀವು ಕಸ ಗುಡಿಸೋದು ಫೋಟೋ ಯಾರ್ದು ಜಿ ಎಸ್ ಟಿನೂ ಅಷ್ಟೇ ಇವೆಲ್ಲ ಏನಂದರೆ ಸಿ ಲೆಕ್ಕ ಹಾಕ್ಕೊಂಡು ಈ ಮರೆ ಮಾಚತಕ್ಕಂಥ ಕೆಲಸ ಇದೆಯಲ್ಲ ಇದನ್ನು ಖಂಡನೆ ಮಾಡಬೇಕಾಗತ್ತೆ ಸಾರ್ವಜನಿಕರು ಸ್ವಲ್ಪ ನಾನು ದಯವಿಟ್ಟು ಅವರಿಗೆ ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ ಆ ಗುಂಗಿಂದ ಹೊರಗೆ ಬನ್ನಿ ಆ ಗುಂಗಿಂದ ಹೊರಗೆ ಬನ್ನಿ ಏನು ತಪ್ಪುಗಳಾಗ್ತಾ ಇದ್ದಾವೆ ನಮ್ಮದೇ ತಪ್ಪಾದರೆ ನಮಗಿದು ಮಾಡಿ ಆಯಿತಪ್ಪ ಹಂಗಾರೆ ಇವ್ರು ಬರೀ ಅದೆಲ್ಲ ಕಾಪಿ ಹೊಡೆದಿರಲಿ ಗ್ಯಾರಂಟಿನ ಕಾಪಿ ಹೊಡೆದ್ರಲ್ರಿ ನರೇಂದ್ರ ಮೋದಿಯವರು ಅನುಷ್ಠಾನ ಎಲ್ಲಿ ಮಾಡಿದ್ರು ಎಷ್ಟು ಎಷ್ಟು ರಾಜ್ಯದಲ್ಲಿ ಮಾಡಿದ್ದಾರೆ ನಮ್ಮ ಥರ ಹೇಳಿ ನೋಡೋಣ ಪ್ರಣಾಳಿಕೆ ಉಪಾಧ್ಯಕ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ನಾನು ಈ ಗ್ಯಾರಂಟಿ ಗ್ಯಾರಂಟಿಗಳು ಕೊಟ್ಟಿದ್ದೆ ನಾನು ಧೈರ್ಯವಾಗಿ ಆ ಮೂಲೆಯಲ್ಲಾದರೂ ಹೋಗಿ ನಾನು ಮಾತಾಡ್ತೀನಿ ಬಿ ಜೆ ಪಿ ಅವರು ಬೇರೆ ರಾಜ್ಯದಲ್ಲಿ ಹೋಗಿ ನಾವು ಗ್ಯಾರಂಟಿ ಕೊಟ್ಟಿದ್ವಲ್ಲ ನಾವು ಕೊಟ್ಬಿಟ್ಟಿದ್ದೀವಿ ಅಂತ ಹೇಳಿ ನೋಡೋಣ ಇನ್ನೂ ಇದೆ ಮಧ್ಯಪ್ರದೇಶ